ಹೆಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ಡಿರೈವ್ಡ್ ಕ್ಯಾಂಪಸ್ನಿಂದ ಆದರದ ಸ್ವಾಗತ. ಇನ್ನೇನು kcet ಅಥವಾ neetresults ಬಂದ ಮೇಲೆ counselling process ಇರುತ್ತೆ. ಸೊ counselling ಪ್ರೊಸೆಸ್ನ ಆಪ್ಷನ್ ಎಂಟ್ರಿಯಲ್ಲಿ ನೀವು ಕೆಲವೊಂದು ಕಾಲೇಜಸ್ಗಳನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅದು ಕೂಡ ನಿಮ್ಮ neet ಅಥವಾ kcet Ranking ಮತ್ತು ಕಾಲೇಜಸ್ಗಳ ಕಟ್ಆಫ್ಗಳ ಆಧಾರದ ಮೇಲೆ. ಸೊ ಈ ಡೇಟಾವನ್ನು ಹುಡುಕಲು ನಿಮಗೆ ಸಾಕಷ್ಟು ತೊಂದರೆ ಆಗುತ್ತೆ, ಏಕೆಂದರೆ ನೀವು ಹಲವಾರು ವೆಬ್ಸೈಟ್ಗಳನ್ನು ವಿಸಿಟ್ ಮಾಡಬೇಕಾಗುತ್ತದೆ, ಹಲವಾರು ಪಿ ಡಿ ಎಫ್ಗಳನ್ನು ಸರ್ಚ್ ಮಾಡಬೇಕಾಗುತ್ತೆ. ಸೊ ಈ ಪ್ರೊಸೆಸ್ ಬಂದುಬಿಟ್ಟು ತುಂಬ ಕಷ್ಟಕರವಾಗಿರುತ್ತೆ. ಸೊ ಆದ್ದರಿಂದ ನಾವು ಈ ವಿಡಿಯೋದಲ್ಲಿ ನೀವು ಡಿರೈವ್ಡ್ ಕ್ಯಾಂಪಸ್ನ ಸಹಾಯದಿಂದ ಯಾವ ರೀತಿ ಕಾಲೇಜ್ಗಳ ಡೇಟಾವನ್ನು ಪಡೆದುಕೊಳ್ಳಬಹುದೆಂದು ವಿವರಿಸಲಾಗಿದೆ ಮತ್ತು ಅದು ಕೂಡ ನಿಮ್ಮ neet ಅಥವಾ kcet Ranking ಮತ್ತು ಕಾಲೇಜ್ಗಳ ಕಟಾಪ್ಗಳ ಆಧಾರದ ಮೇಲೆ. ಮತ್ತು ಇದರ ಜೊತೆಗೆ ಡಿರೈವ್ಡ್ ಕ್ಯಾಂಪಸ್ನ ಇನ್ನೂ ಕೆಲವು ಫೀಚರ್ಸ್ಗಳ ಬಗ್ಗೆ ಕೂಡ ತಿಳಿಸಲಾಗಿದೆ. ಆದ್ದರಿಂದ ಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಎಲ್ಲ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ. ಸೊ ಈಗ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನೀವು ಗೂಗಲ್ಗೆ ಹೋಗಬೇಕು. ಸೊ ಗೂಗಲನ್ನು ಓಪನ್ ಮಾಡಿ. ಸೊ ಗೂಗಲ್ಗೆ ಹೋಗಿಬಿಟ್ಟು Derived Campus ಅಂತ ಸರ್ಚ್ ಮಾಡಬೇಕು. ಸೊ ಸ್ಪೆಲ್ಲಿಂಗ್ ಬಂದುಬಿಟ್ಟು D E R I V E D Derived, ಮತ್ತು ಕ್ಯಾಂಪಸ್ ಬಂದುಬಿಟ್ಟು C A M P U S. So ನೀವು Derived Campus ಅಂತ ಸರ್ಚ್ ಮಾಡಿದ ಕೂಡಲೇ ನಿಮಗೆ ಈ ರೀತಿ ಒಂದು ಸರ್ಚ್ ರಿಸಲ್ಟ್ಸ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಸರ್ಚ್ ರಿಸಲ್ಟ್ಸಲ್ಲಿ ಮೊದಲನೇ ಲಿಂಕ್ ಏನಿದೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ Derived Campus ಅಂತ ಏನು ಮೊದಲನೇ ಲಿಂಕ್ ನಿಮಗೆ ಕಾಣ್ತಾ ಇದೆ, ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಡಿರೈವ್ಡ್ ಕ್ಯಾಂಪಸ್ನ ಈ ಪೇಜ್ ಓಪನ್ ಆಗುತ್ತೆ, Feed ಪೇಜು. ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಬಂದುಬಿಟ್ಟು ಡಿರೈವ್ಡ್ ಕ್ಯಾಂಪಸ್ನ Feed ಪೇಜ್. ಇದರಲ್ಲಿ ಏನಿರುತ್ತೆ ಅಂದರೆ ಅಂದರೆ ಕಾಲೇಜ್ಗಳ ಪೋಸ್ಟ್ಗಳಿರುತ್ತೆ. ನೀವು ನೋಡ್ಬೋದು ಇಲ್ಲಿ ಇಲ್ಲೇನಿದೆ University of Visvesvaraya College of Engineering ಅಂತ ಏನಿದೆ, ಈ ರೀತಿ ಕಾಲೇಜ್ಗಳ ಪೋಸ್ಟ್ಗಳಿರುತ್ತೆ. ಸೊ ನೀವು ಈ ಪೋಸ್ಟ್ಗಳನ್ನು ನೀವು like ಮಾಡ್ಬೋದು, comment ಮಾಡ್ಬೋದು, ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೋಬೋದು. ಮತ್ತು ನಿಮಗೆ ಈ ಕಾಲೇಜ್ ಏನಾದರೂ ಇಷ್ಟ ಆದರೆ ನೀವು ಪೋಸ್ಟ್ಗಳನ್ನು ಸೇವ್ ಮಾಡ್ಬೋದು ಮತ್ತು ನೀವು ಬೇರೆದವ್ರಿಗೆ ಕೂಡ ಶೇರ್ ಮಾಡ್ಬೋದು. ಮತ್ತು ಇಲ್ಲಿ ನೀವು ಕೆಳಗಡೆ ನೋಡಬೇಕಾದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಏನು ಕೊಟ್ಟಿರ್ತೀವಿ ಅಂದರೆ ಆ ಕಾಲೇಜ್ನ ಪ್ಲೇಸ್ಮೆಂಟ್ ಡೇಟಾ ಯಾವ ರೀತಿ ಇದೆ, ಸೊ ಅಲ್ಲಿ ಆ ಕಾಲೇಜ್ಗೆ ಯಾವ ಯಾವ ಕಂಪ್ನಿಗಳು ನಿಮ್ಮನ್ನು ಹೈಯರ್ ಮಾಡ್ಕೊಳ್ಳೋಕೆ ಬರುತ್ತೆ, ಸೊ ಆ ರೀತಿ ಪ್ಲೇಸ್ಮೆಂಟ್ ಡೇಟಾವನ್ನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನಿಮಗೆ ಅದು ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ಡಿಸ್ಕ್ರಿಪ್ಷನ್ನು ಮತ್ತು ಕಾಲೇಜ್ ಇಮೇಜು ಈ ರೀತಿ ಏನು ಕಾಲೇಜ್ಗಳ ಪೋಸ್ಟ್ಗಳಿಂದ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ, ಅಂದರೆ ಈ ಕಾಲೇಜ್ ಯಾವ ರೀತಿ ಇದೆ, ಸೊ ನಿಮಗೆ ಒಂದು ಇಮ್ಯಾಜಿನೇಷನ್ ಬರುತ್ತೆ, ಈ ರೀತಿ ಕಾಲೇಜ್ ಇದೆ, ಈ ರೀತಿ ಪ್ಲೇಸ್ಮೆಂಟ್ ಡೇಟಾ ಇದೆ, ಸೊ ಇದು ನನಗೆ ಒಳ್ಳೆ ಕಾಲೇಜ್ ಆಗ್ಬೋದು ಅಂತ ಈ ರೀತಿ ಒಂದು ಇಮ್ಯಾಜಿನೇಷನ್ ಬರುತ್ತೆ. ಸೊ ಅದು ಕೂಡ ಹೆಲ್ಪ್ ಆಗುತ್ತೆ ನಿಮಗೆ ಕಾಲೇಜ್ಗಳ ಪೋಸ್ಟ್ಗಳು. ನೀವು ಜಸ್ಟ್ ಇನ್ಸ್ಟಾಗ್ರಾಮ್ ಲೈಕ್ಸ್ ನೀವು ಸ್ಕ್ರೋಲ್ ಮಾಡಿದರೆ ಎಲ್ಲ ಕಾಲೇಜ್ಗಳ ಪೋಸ್ಟ್ಗಳೇ ಸಿಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು ನೀವು bangalore ಮೆಡಿಕಲ್ ಕಾಲೇಜ್ ಇರ್ಬೋದು. ಸೊ ಈ ರೀತಿ ಎಲ್ಲ ಡೇಟಾ ಇರುತ್ತೆ. ನೀವು ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೇಲ್ಗಡೆ ನಿಮಗೆ ಏನು ತ್ರೀ ತ್ರೀ ಲೈನ್ಸ್ ಕಾಣ್ತಾ ಇದೆ. So first of all three lines ಮೇಲೆ ಕ್ಲಿಕ್ ಮಾಡಿ. ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಈ ರೀತಿ ಒಂದು ಸೈಡ್ ಬಾರ್ ಓಪನ್ ಆಗುತ್ತೆ. ಈ ಸೈಡ್ ಬಾರಲ್ಲಿ ನೀವು ನೋಡ್ಬೋದು ಕಾಲೇಜ್ ಫಿಲ್ಟ್ರ್ ಫೀಚರ್ ಇದೆ, ಸೊ ಕಾಲೇಜ್ ಕಂಪ್ಯಾರಿಸನ್ ಫೀಚರ್ ಇದೆ, ಮತ್ತು Rank Predictor ಫೀಚರ್ ಇದೆ. ಸೊ ಈ ರೀತಿ ಎಲ್ಲ ಫೀಚರ್ಸ್ ಇದೆ. ನೀವು ಮೊದಲಿಗೆ ಕಾಲೇಜ್ ಫಿಲ್ಟರ್ ಆಪ್ಷನನ್ನು ಯೂಸ್ ಮಾಡ್ಕೊಳ್ಬೇಕಂತ ಅಂದರೆ ಮೊದಲಿಗೆ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವೇನಾದರೂ ಹೊಸದಾಗಿ ಈ ವೆಬ್ಸೈಟ್ಗೆ ವಿಸಿಟ್ ಮಾಡ್ತಾಯಿದ್ರೆ, ಅಂದರೆ ನೀವೇನಾದರೂ ನೀವು ಯೂಸರ್ಸ್ ಇದ್ದರೆ ಮೊದಲಿಗೆ ನೀವು ರಿಜಿಸ್ಟರ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಯೂಸರ್ ನೇಮನ್ನು ಹಾಕಿ. ಸೊ ನಾವು ಈಗ ನನ್ನ ಯೂಸರ್ ನೇಮ್ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಯೂಸರ್ ನೇಮ್ ಹಾಕಿಬಿಟ್ಟು ಮತ್ತು ನಿಮ್ಮ ಮೊಬೈಲ್ ನಂಬರನ್ನು ಹಾಕಬೇಕು. ಸೊ ನಾನು ನನ್ನ ಮೊಬೈಲ್ ನಂಬರನ್ನು ಹಾಕ್ತಾಯಿದ್ದೀನಿ. ಮೊಬೈಲ್ ನಂಬರನ್ನು ಹಾಕಿಬಿಟ್ಟು ಮತ್ತು ನೀವು ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕು. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿ. ನಾನು ಒಂದು ಪಾಸ್ವರ್ಡ್ ಹಾಕ್ತಾಯಿದ್ದೀನಿ. ಸೊ ಅದೇ ಪಾಸ್ವರ್ಡನ್ನು ಇನ್ನೊಂದು ಸಲ ಹಾಕಬೇಕು, ಕನ್ಫರ್ಮ್ ಮಾಡಬೇಕು, ಅಂದರೆ ಅದೇ ಪಾಸ್ವರ್ಡ್ ಇದೆಯಾ ಅಥವಾ ಇಲ್ವಾ ಅಂತ. ಸೊ ಮತ್ತೊಂದು ಸಲ ಅದೇ ಪಾಸ್ವರ್ಡನ್ನು ಹಾಕಿ ನೆಕ್ಸ್ಟ್ ನೀವು ಒಂದು ಪ್ರೊಫೈಲ್ ಪಿಕ್ಚರನ್ನು ನೀವು ಸೆಲೆಕ್ಟ್ ಮಾಡ್ಬೋದು ನಿಮ್ಮ ಪ್ರೊಫೈಲ್ ತಕ್ಕಂಗೆ. ಸೊ ನೀವು ಯಾವುದಾದ್ರೂ ಪ್ರೊಫೈಲ್ ಪಿಕ್ಚರ್ ಯೂಸ್ ಮಾಡ್ಕೊಬೇಕಾ ಅಂತ ಅಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಜಸ್ಟ್ ಇಲ್ಲಿ ಯಾವುದಾದ್ರೂ ಒಂದು ಪ್ರೊಫೈಲ್ ಪಿಕ್ಚರನ್ನು ಸೆಲೆಕ್ಟ್ ಮಾಡಿಬಿಟ್ಟು ಕೊನೆಗೆ ಇಲ್ಲಿ ರಿಜಿಸ್ಟರ್ ಅಂತ ಏನು ಆಪ್ಷನ್ ಇದೆ, ಸೊ ನೀವು ನಿಮ್ಮ ಅಕೌಂಟನ್ನು ರಿಜಿಸ್ಟರ್ ಮಾಡ್ಕೊಂಬಿಡಿ. ಸೊ ರಿಜಿಸ್ಟರ್ ಮಾಡ್ಕೊಂಡು ಕೂಡಲೇ ನಿಮ್ಮ ಅಕೌಂಟ್ ಫುಲ್ಲಿ ಸೆಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ವೀರ್ ಅಂತ ಬಂದಿದೆ. ಸೊ ಈ ರೀತಿ ಒಂದು ನಿಮ್ಮ ಅಕೌಂಟ್ ಸೆಟಪ್ ಆಗುತ್ತೆ. ಸೊ ಈಗ ನೀವು ಕಾಲೇಜ್ ಫಿಲ್ಟರ್ ಆಪ್ಷನ್ಗೆ ಹೋಗ್ಬೋದು. ಇಲ್ಲಿ ನೋಡ್ಬೋದು ನೀವು ಕಾಲೇಜ್ ಫಿಲ್ಟರ್ ಆಪ್ಷನ್. ಸೊ ಈ ಆಪ್ಷನಲ್ಲೇ ನೀವು ನಿಮ್ಮ ಕಾಲೇಜ್ ಡೇಟಾವನ್ನು ತೆಗೆದುಕೋಬೋದು. ಸೊ ಇಲ್ಲಿ ಕಾಲೇಜ್ ಫಿಲ್ಟರ್ ಅಂತ ಏನಿದೆ ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಕಾಲೇಜ್ ಫಿಲ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸೆಲೆಕ್ಟ್ ಎಕ್ಸಾಮ್ ಟೈಪ್ ಅಂತ ಇದೆ. ಸೊ ಈ ಎಕ್ಸಾಮ್ ಟೈಪಲ್ಲಿ ನೀವು neet ಅಥವಾ ಕೆ ಸಿ ಟಿ ಆಪ್ಷನನ್ನು ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಿಮ್ಮ ಇಷ್ಟವಾದ ಡಿಪಾರ್ಟ್ಮೆಂಟನ್ನು ಹಾಕ್ಬೋದು ಇಲ್ಲಿ, ಮತ್ತು ನಿಮ್ಮ ಇಷ್ಟವಾದ ಲೊಕೇಶನ್ಗಳನ್ನು ಹಾಕಿ, ಮತ್ತು ನಿಮ್ಮ ಕೆ ಸಿ ಇ ಟಿ ಅಥವಾ neet ರ್ಯಾಂಕಿಂಗನ್ನು ಹಾಕಿಬಿಟ್ಟು ಇಲ್ಲಿ ಜಸ್ಟ್ ನೀವು ಅಪ್ಲೈ ಫಿಲ್ಟರ್ಸ್ ಅಂತ ಕೊಟ್ಬಿಟ್ರೆ ನಿಮಗೆ ಎಲ್ಲ ಕಾಲೇಜ್ಗಳ ಡೇಟಾ ನಿಮಗೆ ಜಸ್ಟ್ ಟೂ ಸೆಕೆಂಡ್ಸ್ನಲ್ಲಿ ಸಿಕ್ಬಿಡುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಮೊದಲಿಗೆ ನಾವು ಕಾಲೇಜ್ ಫಿಲ್ಟರ್ ಆಪ್ಷನನ್ನು ಯೂಸ್ ಮಾಡ್ಕೋಕ್ಕಿಂತ ಮುಂಚೆ ಮೊದಲಿಗೆ ನಾವು ಇಲ್ಲಿ ನೋಡ್ಬೋದು ನೀವು, ಇಲ್ಲೇ ನಾನು ಅಪ್ಲೈ ಫಿಲ್ಟರ್ಸ್ ಮೇಲೆ ಕ್ಲಿಕ್ ಮಾಡಿದೆ ಅಂದರೆ ಅದು ಈಗ ನನಗೆ ನನಗೆ ಎಲ್ಲಿ ಬೇಕಾಗಿದೆ ಅಂದರೆ ಡಿಪಾರ್ಟ್ಮೆಂಟು ಸಿ ಎಸ್ ಬೇಕಾಗಿದೆ, ಮತ್ತು ಲೊಕೇಶನು ನಾನು ಬೆಂಗಳೂರಲ್ಲಿ ಹುಡುಕ್ತಾ ಇದ್ದೀನಿ. ಸೊ ನನಗೆ ಬೆಂಗಳೂರಲ್ಲಿ colleges ಬೇಕಾಗಿದೆ. ಮತ್ತು ನಿಮ್ಮ Ranking ಬಂದುಬಿಟ್ಟು ಒಂದು ಟೆನ್ ತೌಸಂಡ್ ಹಾಕಿಬಿಟ್ರೆ ಹಾಕಿಬಿಟ್ಟು ನೀವು ಅಪ್ಲೈ ಫಿಲ್ಟರ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಈಗ ಕೊಡೋಲ್ಲ. ಯಾಕಂದರೆ ನೀವು ಕಾಲೇಜ್ ಫಿಲ್ಟರ್ ಆಪ್ಷನನ್ನು ಯೂಸ್ ಮಾಡ್ಕೋಬೇಕಂತ ಅಂದರೆ ನೀವು ಕ್ರೆಡಿಟ್ಸನ್ನು ತೊಗೋಬೇಕು ಮೊದಲಿಗೆ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಈ ರೀತಿ ಕೊಟ್ ಕೊಡ್ತಾ ಇದೆ. ಅಂದರೆ ನೀವು ಕ್ರೆಡಿಟ್ಸನ್ನು ತೊಗೋಬೇಕು. ಕಾಲೇಜ್ ಫಿಲ್ಟರ್ ಆಪ್ಷನನ್ನು ಯೂಸ್ ಮಾಡ್ಕೋಬೇಕಂತ ಅಂದರೆ ಕ್ರೆಡಿಟ್ಸ್ ತೊಗೋಬೇಕು. ಕ್ರೆಡಿಟ್ಸ್ ಬಂದುಬಿಟ್ಟು ನೈಂಟಿ ನೈನ್ ರುಪೀಸ್ಗೆ ಫೈವ್ ಕ್ರೆಡಿಟ್ಸ್ ಅಂತ ಇದೆ. ಸೊ ಇಲ್ಲಿ ಏನು ಸಬ್ಸ್ಕ್ರೈಬ್ ನಾವು ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ಸಬ್ಸ್ಕ್ರಿಪ್ಷನ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಸೊ ನೀವು ಡೈರೆಕ್ಟಾಗಿ ಅಲ್ಲಿಂದ ಕೂಡ ಬರ್ಬೋದು. ಬೇಕಾದರೆ ನೀವು ಸಬ್ಸ್ಕ್ರಿಪ್ಷನ್ ಡೈರೆಕ್ಟಾಗಿ ತೊಗೋಬೇಕಂತ ಅಂದರೆ ಜಸ್ಟ್ ಇಲ್ಲೇ ನೀವು ಬರ್ಬೋದು. ಸೈಡ್ ಬಾರಲ್ಲಿ ಸೈಡ್ ಬಾರಲ್ಲಿ ಬಂದು ಇಲ್ಲಿ ಸಬ್ಸ್ಕ್ರಿಪ್ಷನ್ ಇದೆ, ಇಲ್ಲಿ ಕ್ಲಿಕ್ ಮಾಡಿದ್ರು ಅದು ಕೂಡ ಇಲ್ಲೇ ನಿಮ್ಮನ್ನು ಕರ್ಕೊಂಬರುತ್ತೆ. ಸೊ ಇಲ್ಲೇನಿದೆ ಸಬ್ಸ್ಕ್ರಿಪ್ಷನ್ ಇದೆ, premium subscription ninety nine rupees for five credits ಅಂತ ಇದೆ. ಸೊ ನೀವು ನೈಂಟಿ ನೈನ್ ರುಪೀಸ್ ಕೊಟ್ಟು ಫೈವ್ ಕ್ರೆಡಿಟ್ಸ್ ತೆಗೆದುಕೊಂಡ್ರೆ ನಿಮಗೆ ಫೈವ್ ಫಿಲ್ಟರ್ ಕ್ರೆಡಿಟ್ಸ್ ಸಿಗುತ್ತೆ. ಅಂದರೆ ನೀವು ಕಾಲೇಜಸ್ಗಳನ್ನು ಫೈವ್ ಟೈಮ್ಸ್ ನೀವು ಫಿಲ್ಟರ್ಸ್ ಮಾಡ್ಬೋದು. ಅಂದರೆ ನಿಮ್ಮ ಪ್ರಿಫರೆನ್ಸ್ ತಕ್ಕಂಗೆ, ಅಂದರೆ ನಿಮ್ಮ ಬೇರೆ ಬೇರೆ Location ಹಾಕಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಹಾಕಿ, ನೀವು ಆ ರೀತಿ ನಿಮ್ಮ ಮತ್ತು ಬೇರೆ ಬೇರೆ ರ್ಯಾಂಕಿಂಗ್ಗಳನ್ನು ಹಾಕಿ ನೀವು ಫಿಲ್ಟ್ರನ್ನು ಕಾಲೇಜ್ಗಳನ್ನು ಫಿಲ್ಟ್ರ್ ಮಾಡ್ಬೋದು. ಸೊ ಆ ರೀತಿ ಮತ್ತು ಎಲ್ಲ ಕಾಲೇಜ್ಗಳ ಡೇಟಾ ನಿಮಗೆ ಆ್ಯಕ್ಸೆಸ್ ಸಿಗುತ್ತೆ. ಮತ್ತು ಬಂದುಬಿಟ್ಟು neet ಮತ್ತು K C E T ಎರಡೂ ರೀತಿ ಕಾಲೇಜಸ್ಗಳು ಈ ಒಂದು ವೆಬ್ಸೈಟಲ್ಲಿ ನಿಮ್ಗೆ ಸಿಗುತ್ತೆ. ಮತ್ತು ಯಾವುದೇ ರೀತಿ ಹಿಡನ್ ಆದ ಫೀಸ್ ಇಲ್ಲ, ಯಾವುದೇ ರೀತಿ ಯಾವುದೇ ಮತ್ತು ಅದರ್ ಫೀಸ್ ಯಾವುದೂ ಇಲ್ಲ. Just one time payment ninety nine ರುಪೀಸ್ಗೆ five credits. So ಇದನ್ನೆಲ್ಲ ನೋಡಿಬಿಟ್ಟು ಜಸ್ಟ್ ನೀವು ಇಲ್ಲೇನಿದೆ ಅಪ್ಗ್ರೇಡ್ ನಾವು ಅಂತ ಏನು ಕ ಬಟನ್ ಕಾಣ್ತಾ ಇದೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ಈ ಪೇಮೆಂಟ್ ಪೇಜಲ್ಲಿ ಇಲ್ಲಿ ಯು ಪಿ ಐ ಆಪ್ಷನ್ ಇದೆ, ಕಾರ್ಡ್ ಆಪ್ಷನ್ ಇದೆ, ನೆಟ್ ಬ್ಯಾಂಕಿಂಗ್ ಇದೆ ಮತ್ತು ಹಲವಾರು ಆಪ್ಷನ್ಸ್ ಇದೆ. ನೀವು ಇಲ್ಲಿ ಯು ಪಿ ಐ ಅಂತ ಸೆಲೆಕ್ಟ್ ಮಾಡಿ. ಸೊ ಯು ಪಿ ಐ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಒಂದು ಆಪ್ಷನ್ ಕಾಣಿಸುತ್ತೆ. ಇಲ್ಲಿ ನಿಮ್ಗೆ ಏನಿದೆ ಅಂದರೆ pay with U P I I D ಅಂತ ಇದೆ. ಸೊ ಡೆಸ್ಕ್ಟಾಪಲ್ಲಿ ಅಂದರೆ ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ಸಲ್ಲಿ ಯೂಸ್ ಮಾಡೋರಿಗೆ ಈ ರೀತಿ ಆಪ್ಷನ್ ಕಾಣುತ್ತೆ. ಮತ್ತು ನೀವು ಮೊಬೈಲಲ್ಲಿ ಯೂಸ್ ಮಾಡ್ತಾಯಿದ್ರೆ ನಿಮ್ಮನ್ನು ಡೈರೆಕ್ಟಾಗಿ ಅದು ಫೋನ್ಪೇ ಅಥವಾ ಪೇ ಟಿ ಎಮ್ಗಳಿಗೆ ಡೈರೆಕ್ಟ್ ಆ್ಯಪ್ಗೆ ಕನೆಕ್ಟ್ ಕೊಟ್ಟು ಅಲ್ಲೇ ಕರ್ಕೊಂಡು ಹೋಗುತ್ತೆ. ಸೊ ನೀವು ಅಲ್ಲೇ ನೀವು ಪೇ ಮಾಡಿಬಿಟ್ಟು ಕನ್ಫರ್ಮ್ ಮಾಡ್ಬೋದು ಪೇಮೆಂಟನ್ನು. ಇಲ್ಲಿ ಬಂದುಬಿಟ್ಟು ನಾನೀಗ ನನ್ನ ಯು ಪಿ ಐ I ಡಿಯನ್ನು ಹಾಕ್ತಾಯಿದ್ದೀನಿ. ಸೊ ಬಂದುಬಿಟ್ಟು ಇಲ್ಲೇ ಯು ಪಿ ಐ I D ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಏನಿದೆ ವೆರಿಫೈ ಆ್ಯಂಡ್ ಪೇ ಇದೆ. ಸೊ ವೆರಿಫೈ ಆ್ಯಂಡ್ ಪೇ ಅಂತ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿಬಿಟ್ಟು ಅಂದರೆ ಈಗ ಪೇಮೆಂಟನ್ನು ಅದು ಕನ್ಫರ್ಮ್ ಮಾಡ್ತಾ ಇದೆ. ನಾನು ಪೇಮೆಂಟ್ ಮಾಡಿದೆ. ಸೊ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂತು. ಸೊ ಈ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದಮೇಲೆ ನೀವು ಫೈವ್ ಸೆಕೆಂಡ್ಸ್ ವೇಟ್ ಮಾಡಬೇಕಾಗುತ್ತೆ. ಸೊ ಪೇಮೆಂಟ್ ಸಕ್ಸಸ್ಫುಲ್ ಆದ ತಕ್ಷಣವೇ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಫೈವ್ ಕ್ರೆಡಿಟ್ಸ್ ನಿಮಗೆ ಬಂದಿದೆ ಈಗ ಆಲ್ರೆಡಿ. ಸೊ ಫೈವ್ ಕ್ರೆಡಿಟ್ಸ್ ಇಲ್ಲಿ ಬಂದಿದೆ ಅಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, ನೀವು ಕ್ರೆಡಿಟ್ಸ್ ಕೂಡ ಪರ್ಚೇಸ್ ಮಾಡಿದ್ದೀರಾ ಅಂದಂಗೆ. ಸೊ ನೀವು ಮತ್ತೆ ಇಲ್ಲಿ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಸಕ್ಸಸ್ಫುಲ್ಲಾಗಿ ನೀವು ಕ್ರೆಡಿಟ್ಸನ್ನು ಬೈ ಮಾಡಿದ ಮೇಲೆ ಇಲ್ಲಿ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ಕಾಲೇಜ್ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿ. ಕಾಲೇಜ್ ಫಿಲ್ಟರ್ ಆಪ್ಷನ್ ಏನು ಕಾಣ್ತಾ ಇದೆ ಸೆಕೆಂಡ್ ಆಪ್ಷನ್ ಇಲ್ಲಿ, ಸೊ ಕಾಲೇಜ್ ಫಿಲ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಅದೇ ನಿಮಗೆ ಪೇಜ್ ಓಪನ್ ಆಗುತ್ತೆ ಕಾಲೇಜ್ ಫಿಲ್ಟರ್ ಸಿಸ್ಟಮ್ದು. ಇಲ್ಲಿ ಬಂದುಬಿಟ್ಟು ನೀವು ನಿಮ್ಮ ಎಕ್ಸಾಮ್ ಟೈಪನ್ನು ಸೆಲೆಕ್ಟ್ ಮಾಡಿ. ಫಸ್ಟ್ ಆಫ್ ಆಲ್ ನಿಮ್ಮ ಎಕ್ಸಾಮ್ ಟೈಪ್ ಬಂದುಬಿಟ್ಟು neet ಅಥವಾ ಕೆ ಸಿ ಇ ಟಿ. ನಾನಿಲ್ಲಿ ಕೆ ಸಿ ಇ ಟಿ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟವಾದ ಡಿಪಾರ್ಟ್ಮೆಂಟ್, ಸೊ ಇದು ಇಟ್ ನಿಮ್ಮದು ಡಿಪಾರ್ಟ್ಮೆಂಟು ಮತ್ತು Location ಬಂದುಬಿಟ್ಟು ಆಪ್ಷನಲ್ ಇರುತ್ತೆ, ನಿಮಗೆ ಬೇಕಾದರೆ ಹಾಕ್ಬೋದು ಅಥವಾ ಬೇಡಾದರೆ ಬಿಡ್ಬೋದು. ಸೊ ಅಂದರೆ ನೀವು ಇಲ್ಲಿ ನೋಡ್ಬೋದು, ನೀವು ಎಂಟರ್ ಡಿಪಾರ್ಟ್ಮೆಂಟ್ ಅಂತ ಏನಿದೆ ನಾನು ಅಲ್ಲಿ ಸಿ ಎಸ್ ಅಂತ ಹಾಕ್ತಾಯಿದ್ದೀನಿ, ಅಂದರೆ ಕಂಪ್ಯೂಟರ್ ಸೈನ್ಸ್. ನನಗೆ ಇಷ್ಟವಾದ ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಕಂಪ್ಯೂಟರ್ ಸೈನ್ಸ್. ಸೊ ನಾನು ಕಂಪ್ಯೂಟರ್ ಸೈನ್ಸ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಕಂಪ್ಯೂಟರ್ ಸೈನ್ಸ್ engineering ಮಾಡ್ತಾಯಿದ್ರೆ ಮಾಡೋನಿದ್ದರೆ ಸೊ ನಾನು ಆ ರೀತಿ ಫೇವ್ರೇಟ್. ಸೊ ಆ ರೀತಿ ನೀವು ಡಿಪಾರ್ಟ್ಮೆಂಟ್ ಹಾಕ್ಬೋದು, ನಿಮ್ಮ ಫೇವ್ರೇಟ್ ಡಿಪಾರ್ಟ್ಮೆಂಟ್. ಮತ್ತು ಇಲ್ಲಿ Location ಬಂದುಬಿಟ್ಟು ನಿಮ್ಮ ನಿಮ್ಮ ಅಂದರೆ ನಿಮಗೆ colleges ಯಾವ ಲೊಕೇಶನ್ಸ್ನಲ್ಲಿ ಬೇಕಾಗಿದೆ, ಅಂದರೆ ನಿಮಗೆ ಬೆಂಗಳೂರಲ್ಲಿ ಬೇಕಾಗಿದೆಯಾ ಅಥವಾ ಮೈಸೂರಲ್ಲಿ. ಸೊ ಈ ರೀತಿ ನಿಮಗೆ ಯಾವ Location ನಿಮಗೆ ಇಷ್ಟ, ಅಂದರೆ ಯಾವ ಲೊಕೇಶನಲ್ಲಿ ನೀವು ಅಂದರೆ engineering ಅಥವಾ ಬೇರೆ ಕೋರ್ಸ್ಗಳನ್ನು ಮಾಡಲು ನೀವು ಬಯಸ್ತೀರಾ, ಸೊ ಆ ಲೊಕೇಶನನ್ನು ಹಾಕಬೇಕು. ನಾನು ಇಲ್ಲಿ ಬಂದುಬಿಟ್ಟು bangalore ಅಂತ ಹಾಕ್ತಾಯಿದ್ದೀನಿ. ಸೊ bangalore ಅಂತ ಹಾಕಿಬಿಟ್ಟು ಸೊ ಇಲ್ಲೇನು ರ್ಯಾಂಕಿಂಗ್ ಇದೆ, ನಿಮ್ಮ K C E T ranking ಎಷ್ಟು ಬಂದಿದೆ, ಇಲ್ಲಿ ಯಾವ ಎಕ್ಸಾಮನ್ನು ಸೆಲೆಕ್ಟ್ ಮಾಡಿರ್ತೀರಲ್ಲ ಸೊ ಅದ್ರದ್ದು ರ್ಯಾಂಕಿಂಗ್ ಹಾಕಬೇಕಿಲ್ಲಿ. ಸೊ ನಿಮ್ಮ K C E T ranking ಎಷ್ಟು ಬಂದಿದೆ ಅಂದರೆ ಎಷ್ಟು ಬಂದಿದೆ ಹಾಕಬೇಕು. ಸೊ ನಾನು ಬಂದುಬಿಟ್ಟು ಒಂದು ಟೆನ್ ತೌಸಂಡ್ ಹಾಕ್ತಾಯಿದ್ದೀನಿ. ಸೊ ಅಂದರೆ ರ್ಯಾಂಕಿಂಗ್ ಹಾಕಿಬಿಟ್ಟು ಈ ಎಲ್ಲ ಇನ್ಫಾರ್ಮೇಷನ್ಗಳು ಇನ್ಫಾರ್ಮೇಷನ್ಗಳನ್ನು ಎಲ್ಲ ಫಿಲ್ ಮಾಡಿಬಿಟ್ಟು ನಿಮಗೆ ಏನಿದು ಅಪ್ಲೈ ಫಿಲ್ಟರ್ಸ್ ಬಟನ್ ಏನು ಕಾಣ್ತಾ ಇದೆ, ಸೊ ಅಪ್ಲೈ ಫಿಲ್ಟರ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಈ ರೀತಿ ಒಂದು ಕಾಲೇಜ್ಗಳ ಡೇಟಾ ಸಿಕ್ಬಿಡುತ್ತೆ, ಅದು ಜಸ್ಟ್ ಸು ಟೂ ಸೆಕೆಂಡ್ಸ್ನಲ್ಲಿ. ಸೊ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಕಾಲೇಜ್ ಡೇಟಾ ನನಗೆ ಅದು ಕೊಟ್ಟು ಕೊಟ್ಟಿದೆ ಅಂದರೆ, ನಾನು ಇಲ್ಲಿ ಟೆನ್ ತೌಸಂಡ್ ಅಂತ ಹಾಕಿದ್ದೀನಿ ನನ್ನ ರ್ಯಾಂಕಿಂಗು, ಅಂದರೆ ಅದು ನನ್ನ ರ್ಯಾಂಕಿಂಗ್ ತಕ್ಕಂಗೆ ಕಾಲೇಜ್ಗಳನ್ನು ನನಗೆ ಕೊಡಬೇಕದು. ಸೊ ಇಲ್ಲಿ ನೋಡ್ಬೋದು ನೀವು ಈ ರೀತಿ ಕೊಟ್ಟಿದೆ. ಯಾವ ರೀತಿ ಅಂದರೆ ಇಲ್ಲಿ ನೋಡ್ಬೋದು Doctor Ambedkar Institute of Technology ಇದೆ. ನಾನು Location Bengaluru ಹಾಕಿದೆ, ಬೆಂಗಳೂರದೇ colleges ಬಂದಿದೆ. ಮತ್ತು ಕಟ್ ಆಫ್ ರ್ಯಾಂಕ್ ಬಂದುಬಿಟ್ಟು twelve thousand three thirty four, ಅಂದರೆ ನಾನು ಹಾಕಿರುವಂಥ ರ್ಯಾಂಕಿಂಗ್ಗೆ ಯಾವ ಅಂದರೆ ಹೋಲಿಕೆ ಆಗೋ ಕಾಲೇಜಸ್ಗಳನ್ನು ಅದು ಕೊಡುತ್ತೆ. ಅಂದರೆ ಟೆನ್ ತೌಸಂಡ್ ಇರ್ಬೋದು ಅಥವಾ ಟ್ವೆಲ್ ತೌಸಂಡ್, ಅಂದರೆ ಅದ್ರ ಸಮೀಪ ಯಾವ್ಯಾವ ಅಂದರೆ ಯಾವ್ಯಾವ ಕಟ್ ಆಫ್ ಇದೆ ಸೊ ಆ ಕಾಲೇಜಸ್ಗಳನ್ನು ಕೊಡುತ್ತೆ. ನಾನು ಟೆನ್ ತೌಸಂಡ್ ಹಾಕಿದ್ದೀನಿ, ಇಲ್ಲಿ ಅದು twelve thousand fourteen thousand. So ಅದ್ರ ನಿಯರ್ ಯಾವ್ಯಾವ ಇದೆ, ಟೆನ್ ತೌಸಂಡ್ ನಿಯರ್ ಕಟ್ ಆಫ್ಗೆ ಯಾವ್ಯಾವ ಕಾಲೇಜಸ್ಗಳು ನನಗೆ ಸಿಗ್ಬೋದು ಆ ರೀತಿ ಕಾಲೇಜಸ್ಗಳನ್ನು ಅದು ಕೊಡುತ್ತೆ. ಇಲ್ಲಿ ನೀವು ನೋಡ್ಬೋದು.
ಜಸ್ಟ್ ಇಲ್ಲಿ Ambedkar Institute of Technology Bangalore cut off rank ಇದೆ twelve thousand three thirty four ಇದೆ. ಎಕ್ಸಾಮ್ ಟೈಪ್ ಬಂದಿಟ್ಟು ಕೆ ಸಿ ಟಿ ಅಂತ ಸೆಲೆಕ್ಟ್ ಮಾಡಿದ್ವಿ. ಸೊ ಡಿಪಾರ್ಟ್ಮೆಂಟ್ ನಮಗೆ ಸಿ ಎಸ್ ಕಂಪ್ಯೂಟರ್ಸ್ ಅಂತ ಹಾಕಿದ್ದೆ, ಸೊ ಅದೇ ಬಂದಿದೆ. ಸೊ ನೀವು ಇದು ಇನ್ಫಾರ್ಮೇಷನ್ ನೋಡ್ಬೋದು. ನೀವು ರೇಟಿಂಗ್ಸ್ ಇದೆ, ಆ ಕಾಲೇಜ್ ಯಾವ ರೀತಿ ಅಂದರೆ ಅಂದರೆ ಈ ಸ್ಟೂಡೆಂಟ್ಸ್ ಎಲ್ಲ ರೇಟಿಂಗ್ಸ್ ಕೊಟ್ಟಿರ್ತಾರಲ್ಲ, ಸೊ ಆ ರೇಟಿಂಗ್ಸ್ ಇದೆ, ಅದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ. ಕೊನೆಗೆ ಬಂದುಬಿಟ್ಟು ನೀವು ವಿಸಿಟ್ ವೆಬ್ಸೈಟ್ ಅಂತ ಲಿಂಕ್ ಕೂಡ ಕೊಟ್ಟಿದ್ದೀವಿ. ಸೊ ಡೈರೆಕ್ಟಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಆ ಕಾಲೇಜ್ನ ಅಫಿಷಿಯಲ್ ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ. ಅಲ್ಲಿಂದ ಕೂಡ ನೀವು ಡೈರೆಕ್ಟಾಗಿ ಇನ್ಫಾರ್ಮೇಷನನ್ನು ತೆಗೆದುಕೋಬೋದು. ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಅಂದರೆ ಈ ರೀತಿ ಕಾಲೇಜಸ್ಗಳ ಡೇಟಾ ಸಿಗುತ್ತೆ, ನೀವು ನೋಡ್ಬೋದು. ಹಾಗೆ ಸ್ಕ್ರೋಲ್ ಮಾಡಿದರೆ ಅಂದರೆ karnataka ದಲ್ಲಿ ಎಷ್ಟು colleges ಇದೆ, ಸೊ ಅಷ್ಟೆಲ್ಲ ಕಾಲೇಜಸ್ಗಳು ನಿಮಗೆ ಕೆ ಜಸ್ಟ್ ಟೂ ಸೆಕೆಂಡ್ಸ್ನಲ್ಲಿ ಸಿಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಈ ರೀತಿ ನಿಮಗೆ ಎಲ್ಲ ಕಾಲೇಜಸ್ಗಳ ಡೇಟಾ ಸಿಗುತ್ತೆ, ಇಲ್ಲಿ ನೋಡ್ಬೋದು ನೀವು. ಸೊ Location ಇರ್ಬೋದು, ಕಟ್ ಆಫ್ ರ್ಯಾಂಕ್ ಇರ್ಬೋದು, ಈ ರೀತಿ ನಿಮಗೆ ಎಲ್ಲ ಕಾಲೇಜ್ಗಳ ಡೇಟಾ ಸಿಗುತ್ತೆ ಇಲ್ಲಿ. ನೀವು ಜಸ್ಟ್ ಸ್ಕ್ರೋಲ್ ಮಾಡಿದರೆ ನೀವು ನೋಡ್ಬೋದು ಇಲ್ಲಿ. ಸೊ karnataka ದಲ್ಲಿ ಎಷ್ಟು colleges ಇದೆ ಅಷ್ಟೆಲ್ಲ ಕಾಲೇಜ್ಗಳ ಡೇಟಾ ನಿಮಗೆ ರ್ಯಾಂಕ್ಗೆ ಸರಿ ಹೊಂದೋ ಹಾಗೆ ಸೊ ಆ ರೀತಿ ಡೇಟಾ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಕಾಪಿ ಬಟನ್ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಕಾಪಿ ಮಾಡ್ಕೊಂಡ್ಬಿಟ್ರೆ ನೀವು ಜಸ್ಟ್ ಅಂದರೆ ನೋಟ್ಪ್ಯಾಡಲ್ಲಿ ಅಥವಾ ಎಲ್ಲಿಯಾದರೂ ಹೋಗಿ ಪೇಸ್ಟ್ ಮಾಡಿಬಿಟ್ರೆ ನಿಮಗೆ ಎಲ್ಲ ಕಾಲೇಜ್ಗಳ ಲಿಸ್ಟ್ ರೆಡಿ ಆಗಿಬಿಡುತ್ತೆ. ನೀವು ಪೆನ್ನು ಪೇಪರ್ ತೊಗೊಂಡ್ಕೊಂಡು ಬರ್ಕೊಳ್ಳೋ ಅವಶ್ಯಕತೆ ಕೂಡ ಇರಲ್ಲ. ಸೊ ಈ ಸೊ ಈ ನೆಕ್ಸ್ಟ್ ಫೀಚರ್ ಬಂದುಬಿಟ್ಟು ಕಾಲೇಜ್ ಕಂಪ್ಯಾರಿಸನ್ ಇದೆ. ಈ ಕಂಪ್ಯಾರಿಸನ್ ಟೂಲಲ್ಲಿ ನೀವು ಎರಡು ಕಾಲೇಜ್ಗಳನ್ನು ಕಂಪೇರ್ ಮಾಡ್ಬೋದು. ಯಾವ ರೀತಿ ಅಂತ ಅಂದರೆ, ಸೊ ಇಲ್ಲೇನು ಎರಡು ಕಾಲೇಜ್ ಮತ್ತು ಎರಡು ಕಾಲೇಜ್ ಅಂತ ಇದೆ. ಇಲ್ಲಿ ಒಂದು ಕಾಲೇಜ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಾಲೇಜ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಈ ರೀತಿ ಒಂದು ಸೈಡ್ ಬಾರ್ ಓಪನ್ ಆಗುತ್ತೆ. ಇಲ್ಲಿ ನೀವು ಎಕ್ಸಾಮ್ ಟೈಪ್ ಬಂದುಬಿಟ್ಟು neet ಅಥವಾ ಸಿ ಇ ಟಿಯನ್ನು ಸೆಲೆಕ್ಟ್ ಮಾಡಿ ಈ ಕಾಲೇಜ್ಗಳನ್ನು ಕೂಡ ಸರ್ಚ್ ಮಾಡ್ಬೋದು ನೀವು. ಸೊ neet ಅಥವಾ ಸಿ ಇ ಟಿ ಅಂತ ಸೆಲೆಕ್ಟ್ ಮಾಡಿಬಿಟ್ರೆ ಆ ಎಕ್ಸಾಮ್ ತಕ್ಕಂಗೆ ಕಾಲೇಜ್ಗಳು ಇಲ್ಲಿ ಶೋ ಆಗುತ್ತೆ. ಈ ಈ ಏನು ಲಿಸ್ಟ್ ಇದೆ, ಇಲ್ಲಿ ಒಂದೆರಡು ಕಾಲೇಜಸ್ಗಳನ್ನು ನೀವು ಸೆಲೆಕ್ಟ್ ಮಾಡಬೇಕು. ಮತ್ತು ಅದೇ ರೀತಿ ಮತ್ತೊಂದು ಕಾಲೇಜನ್ನು ಸೆಲೆಕ್ಟ್ ಮಾಡಿ, ಮತ್ತು ಟೈಪ್ ಮತ್ತು ಮತ್ತು ಬೇರೆ ಕಾಲೇಜು. ಸೊ ಈ ರೀತಿ ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡಿಬಿಟ್ಟು ಕಂಪೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಜಸ್ಟ್ ಟೂ ಸೆಕೆಂಡ್ನಲ್ಲಿ ಸಿಗುತ್ತೆ. ನೋಡ್ಬೋದು ನೀವು ವಿತ್ ಕಾಲೇಜ್ ಇಮೇಜು, ಅದ್ರ Location ಯಾವ ರೀತಿ ಇದೆ, ಎಕ್ಸಾಮ್ ಟೈಪ್ ಇರ್ಬೋದು, ಮತ್ತು ಅಲ್ಲಿ Fees ಯಾವ ರೀತಿ ಇದೆ ಆ ಕಾಲೇಜ್ದು, ಮತ್ತು ರೇಟಿಂಗ್ಸು, ಮತ್ತು ಅಲ್ಲಿ ಪ್ಲೇಸ್ಮೆಂಟ್ ಡೇಟಾ, ಮತ್ತು ವೆಬ್ಸೈಟ್ ಲಿಂಕು, ಈ ರೀತಿ ಎಲ್ಲ ಇನ್ಫಾರ್ಮೇಷನ್ಗಳಿಂದ ಸೈಡ್ ಬೈ ಸೈಡ್ ಡಿಫ್ರೆನ್ಷಿಯೇಟ್ ಆಗುತ್ತೆ. ಇದರಿಂದ ನೀವು ಎರಡು ಕಾಲೇಜ್ಗಳಲ್ಲಿ ನಿಮಗೆ ಯಾವುದು ಒಳ್ಳೆಯದು ಅಂತ ತಿಳ್ಕೊಬೋದು. ಸೊ ಇದು ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ಸೊ ಇಲ್ಲಿಗೆ ಬಂದುಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ನೀವು ಕೂಡ ಈ ಒಂದು ವೆಬ್ಸೈಟ್ನ ಉಪಯೋಗನ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದಗಳು.